ಇದಕ್ಕೆ ಒಂದು ಚಪಾತಿ ಬೇಕು, ಸ್ವಲ್ಪ ಟೊಮೆಟೊ ಸಾಸ್. ಹಂಗೆ ಇದು ನೋಡಿ ಎಗ್ ಬುರ್ಜಿ. ಇದಕ್ಕೆ ಟೊಮೆಟೊ ಹಾಕೋದು, ಆಮೇಲೆ ಈರುಳ್ಳಿ ಎಲ್ಲ ಹಾಕಿ ಎಗ್ ಬುರ್ಜಿ. ಇದು ನೋಡಿ, ಸಾಸ್ನ ತಗೊಂಡು ಚಪಾತಿ ಮೇಲೆಲ್ಲ ಹರಡಿ ಎಲ್ಲ ಹಚ್ಚಿದೀವಿ. ಚೂರು ಈ ಸೈಡಲ್ಲಿ ಬಿಡಬಾರ್ದು, ಬೇಕು. ಇಲ್ಲಿ ನೋಡಿ, ಎಗ್ ಬುರ್ಜಿ ಹಾಕಾಗಿದೆ. ಇವಾಗ ರೋಲ್ ಮಾಡೋಣ. ಇವಾಗ ಎಗ್ ರೋಲ್ ಆಗಿದೆ ನೋಡಿ. ಇವಾಗ ಟೇಸ್ಟ್ ಮಾಡಿ ಹೇಳ್ತೀನಿ. ಎಗ್ ರೋಲು ಸಖತ್ತಾಗಿತ್ತು. ನೀವು ಮನೇಲಿ ಮಾಡ್ಕೊಂಡು ನೋಡಿ. ಈ ಹೊರ್ಗಡೆಲೆಲ್ಲ ತಿನ್ನೋಕ್ಕಿಂತ ಮನೆಯಲ್ಲೇ ಮಾಡ್ಬೋದು. ಟೇಸ್ಟ್ ಚೆನ್ನಾಗಿದೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾ ಎಗ್ ರೋಲ್ನ ತಿನ್ನಾಗ ಚೆನ್ನಾಗೂ ಇರುತ್ತೆ, ಶಕ್ತಿನೂ ಸಿಗುತ್ತೆ. ಯಾಕೆ ಎಗ್ಗಲ್ಲಿ ಪ್ರೋಟೀನು ಇರುತ್ತೆ. ಏನು ಗೊತ್ತಾ, ನಾನ್ ವೆಜಿಟೇರಿಯನ್ ನಾನ್ ವೆಜಿಟೇರಿಯನ್ನು ಈ ಥರ ಎಗ್ ಹಾಕಿ ಮಾಡ್ಬೋದು. ವೆಜಿಟೇರಿಯನ್ನು ತರಕಾರಿ ಹಾಕಿ ವೆಜ್ ರೋಲ್ ಮಾಡ್ಬೋದು. ವಿಡಿಯೋ ನೋಡಿ ಹಾಗೆ ಹೋಗಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.